ಈ ದಿನ ನಮ್ಮ ಅರಸೀಕೆರೆ ತಾಲೂಕು ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣದಿಂದ ನಾವು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ನಮ್ಮ ರೈತರಿಗೆ ಈಗ ರೈಲ್ವೆ ಡಿಪಾರ್ಟ್ಮೆಂಟ್ ಏನಾಗಿದೆ ಅಂದರೆ, ನಮ್ಮ ರೈತರದ M B Belagumba M S S M S ಎಸ್ಸಿಂದ thirty M U ಬೇಕು ಅಂತ ಹೇಳಿ ಅವರು ರೈಲ್ವೆ ಡಿಪಾರ್ಟ್ಮೆಂಟ್ ಅವರು ನಮ್ಮ ಬೆಳಗುಂಬ ಎಮ್ ಎಸ್ ಎಸ್ಸಿಂದ, ರಾಮಸಾಗರ ಎಮ್ ಎಸ್ ಎಸ್ಸಿಂದ ಇಷ್ಟು ಎಮ್ ಯು ಬೇಕು ಅಂತ ಹೇಳಿ ರಿಕ್ವೈರ್ಮೆಂಟ್ ಮಾಡಿ ತ- ಒಂದು ಸುಮ್ಮ ಮನವಿ ಸಲ್ಲಿಸಿದ್ದಾರೆ. ಅಲ್ಲಿರೋದು ನಮ್ಮಲ್ಲಿ ಫಿಫ್ಟಿ ಎಮ್ ವಿ ಇರೋದಷ್ಟೇ. ಅಲ್ಲಿ ಫಿಫ್ಟಿ ಎಮ್ ವಿ ಇಲ್ಲಿ ತರ್ಟಿ ಎಮ್ ಯು ಅವ್ರಿಗೆ ಕೊಟ್ಟರೆ ನಮ್ಮ ಅರ್ಧ ಭಾಗ, ಅರಸೀಕೆರೆ ಅರ್ಧ ಭಾಗ ರೈತರಿಗೆ ಕರೆಂಟ್ ಇಲ್ದಂಗೆ ಆಗುತ್ತೆ. ಆಮೇಲೆ ಕತ್ತಲಲ್ಲಿರ್ಬೇಕಾಗತ್ತೆ ರೈತರುಗಳು. ಅದರಿಂದ ಮುಂಜಾಗ್ರತವಾಗಿ ನಾವಿದು ಪತ್ರಿಕಾಗೋಷ್ಠಿ ಮಾಡ್ತಾಯಿದ್ವಿ. ಯಾವುದೇ ಕಾರಣಕ್ಕೂ ರೈಲ್ವೆ ಡಿಪಾರ್ಟ್ಮೆಂಟ್ ಅವರಿಗೆ ನಮ್ಮಲ್ಲಿರೋಂಥ ಕರೆಂಟ್ ಹೆಚ್ಚುವರಿ ಇದ್ದರೆ ಕೊಡ್ಬೋದಿತ್ತು. ಅವ್ರು ಕೇಳಿರೋದು ಫೈವ್ ಎಮ್ ಯು ಕೇಳಿರೋದು ಸರ್ ಅವರು. ಈಗ ಅವ್ರು ಕೇಳಿದ್ರೆ ತರ್ಟಿ ಎಮ್ ಯು ಕೇಳ್ತಾ ಇದ್ದಾರೆ. ಅಲ್ಲಿರೋದೇ ನಮ್ಮಲ್ಲಿ ಫಿಫ್ಟಿ ಇರೋದು. ಫಿಫ್ಟಿಲಿ ತರ್ಟಿ ಕೊಟ್ಟರೆ ನಮ್ಗೆ ಇರೋದು ಇನ್ನು ಇಪ್ಪತ್ತು ಉಳಿತೈತೆ ಅಷ್ಟೇ ಅಲ್ಲ, ಟ್ವೆಂಟಿ ಉಳಿತೈತೆ. ಆದ್ದರಿಂದ ಅದು ಮುನ್ನೆಚ್ಚರಿಕೆಯಿಂದ ನಾವೇ ಮಾಡ್ತಿದ್ವಿ. K P T C L ಅವ್ರಿಗಾಗಲಿ, railway ಡಿಪಾರ್ಟ್ಮೆಂಟಲ್ಲಿ ಕೇಂದ್ರ ಸರ್ಕಾರಕ್ಕಾಗಲಿ ಮತ್ತು ರಾಜ್ಯ ಸರ್ಕಾರಕ್ಕಾಗಲಿ ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ. ನಮ್ಮಲ್ಲಿ ಇರೋ ಕರೆಂಟ್ನ ನಮ್ಮ ರೈತರಿಗೆ ಸಾಕಾಗ್ತಾ ಇಲ್ಲ, ನಮಗೆ ಕೊಡೋಕ್ಕಾಗೋದಿಲ್ಲ. ರೈತರುಗಳು ಮತ್ತು ಬೋರ್ವೆಲ್ ಆನ್ ಮಾಡಲಿಕ್ಕಾಗಲ್ಲ, ಕರೆಂಟಿಂದ ಅಭಾವ ತುಂಬ ಬರುತ್ತೆ. ಆದ್ದರಿಂದ ನಾವು ಕರೆಂಟ್ನ ಯಾವುದೇ ಕಾರಣಕ್ಕೂ ತರ್ಟಿ ಎಮ್ ವಿ ಕೊಡೋಕ್ಕಾಗಲ್ಲ ಅಂತ ಹೇಳಿ ನಾವು ಸುದ್ದಿಗೋಷ್ಠಿ ಮಾಡಬೇಕು ಅಂತ ಹೇಳಿ ನಮ್ಮ ರೈತ ಸಂಘಟನೆಯಿಂದ ನಮ್ಮ ಎಲ್ಲ ಪದಾಧಿಕಾರಿಗಳು ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಇದೇನಾರ ಕಾರ್ಯರೂಪಕ್ಕೆ ಬಂತು ಅಂತಂದರೆ ಅರಸೀಕೆರೆ ಬಂದ್ ಕರೆ ಕರಿತೀವಿ ನಾವು. ಎಂಟೇರು ಐನೂರ ಐವತ್ತ್ಮೂರು ಹಳ್ಳಿ ಇದ್ದರೆ ಐನೂರ ಮೂವತ್ತ್ಮೂರು ಹಳ್ಳಿಗೂ ಮನವಿ ಸಲ್ಲಿಸಿ ಎಲ್ಲ ಐನೂರ ಐವತ್ತ್ಮೂರು ಹಳ್ಳಿ ಜನಗಳನ್ನ ಸೇರಿಸ್ಕೊಂಡು ಉಗ್ರವಾದ ಹೋರಾಟವಾದ ಕರೆಂಟಿಗೋಸ್ಕರ, ರೈತರಿಗೋಸ್ಕರ ಹೋರಾಟ ಮಾಡ್ತೀವಿ ಅಂತ ಹೇಳಿ ಈ ಪತ್ರಿಕಾಗೋಷ್ಠಿಯಲ್ಲಿ ನಾವು ಮನವಿ ಮಾಡ್ಕೊತೀವಿ. ಆದಷ್ಟು ಬೇಗ ನಮಗೆ ರೈತರಿಗೆ ಏನು ಅನ್ಯಾಯ ಆಗ್ತೈತೆ, ಆ ಅನ್ಯಾಯನ ತಡೆಗಟ್ಟಬೇಕು ಅಂತ ಹೇಳಿ ನಿಮ್ಮ ಮಾಧ್ಯಮದ ಮಿತ್ರರು ನಮಗೆ ಸಹಕರಿಸಬೇಕು ಅಂತ ಹೇಳಿ ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ಈಗ ನಾವು ಎಲ್ಲರಿಗೂ ಕೊಡ್ತಾ ಇದ್ದೀವಿ. ಸಿದ್ದರಾಮಯ್ಯ ಸಾಹೇಬ್ರಿಗೂ ಒಂದು ಮನವಿ ಕೊಡ್ತಾ ಇದೀವಿ, ಇಂಧನ ಖಾತೆ ಸಚಿವರಿಗೂ ಒಂದು ಮನವಿ ಕೊಡ್ತಾ ಇದ್ದೀವಿ, ನಮ್ಮ ಕೃಷ್ಣ ಬೈರೇಗೌಡರಿಗೂ ಒಂದು ಮನವಿ ಕೊಡ್ತಾ ಇದ್ದೀವಿ. ನಾಳೆ ಮುಂಚೆ ಏನಾರ ಇದೇನಾರ ಇದು ಕರೆಂಟ್ ಹೆಚ್ಚುವರಿ ಅವ್ರು ಏನಾರು ರೈಲ್ವೆ ಡಿಪಾರ್ಟ್ಮೆಂಟ್ ಏನಾರು ತಗೊಂಡ್ರು ಅಂತಂದರೆ ನಮಗೆ ಸಿಕ್ಕಾಬಟ್ಟೆ ರೈತರಿಗೆ ಅನ್ಯಾಯ ಆಗ್ತೈತೆ. ಆದ್ದರಿಂದ ಅದು ತಡೆಗಟ್ಟಬೇಕು ಅಂತಂದರೆ ನಮ್ಮ ಎಲ್ಲ ಅರಸೀಕೆರೆ ತಾಲೂಕು ರೈತ ಬಾಂಧವರು ಯಾರು ಎಲ್ಲಿದ್ದಾರೆ ಎಲ್ಲರೂ ರೈತ ಬಾಂಧವರು ಸಹ ನಮಗೆ ಸಹಕರಿಸ್ಬೇಕು ಅಂತ ಹೇಳಿ ನಾವು ಮನವಿ ಮಾಡ್ಕೊತ ಇದ್ದೀವಿ.
ಕೆ ಪಿ ಟಿ ಸಿಯಲ್ಲಿ ಈಗ ಏನು ಸೋಲಾರ್ ವಿದ್ಯುತ್ ಉಪ ಉತ್ಪಾದನೆ ಆಗ್ತಾಯಿದೆ, ಅದರಲ್ಲಿ ನಮಗೆ ಫೈವ್ ಮೆಗಾವ್ಯಾಟನ್ನು ರೈಲ್ವೆ ಕೊಡಿ ಅಂತ ಅವ್ರು ಕೇಳಿದ್ದಾರೆ ಕೇಳಿದ್ದಾರೆ. ಅಲ್ಲಿ ನಮ್ಮಲ್ಲಿ ಆಗ್ತಾ ಇರತಕ್ಕಂಥದ್ದು ಐವತ್ತು ಮೆಗಾವ್ಯಾಟಲ್ಲಿ ಈಗ ಅವ್ರು ಐದರಿಂದ ಮೂವತ್ತಕ್ಕೆ ಹೋಗಿದ್ದಾರೆ. ಮೂವತ್ತು ಮೆಗಾವ್ಯಾಟ್ ಕೊಟ್ಟರೆ ಆ ಭಾಗದ ರೈತರಿಗೆ ಕರೆಂಟ್ ಇಲ್ದಂಗೆ ಆಗುತ್ತೆ.
ಆ
ತೊಂದರೆ
ಸೋಲಾರ್ ಇಂದ ಕೊಡ್ತಾ ಇರೋದು.
ಟೋಟಲಿ ಪವರ್ ಅಲ್ಲೇ ಉತ್ಪಾದನೆ ಆಗ್ತಾ ಇದೆಯಲ್ಲ ಸೋಲಾರು ಮತ್ತು ಅದರಿಂದ ಟೋಟಲಿ ಐವತ್ತು ಮೆಗಾವ್ಯಾಟ್ ಇದೆ.
ಈಗ ನಮ್ಮ ಸ್ಟೇಷನ್ಗೆ ಅಷ್ಟು ಮೆಗಾವ್ಯಾಟ್ ವಿದ್ಯುತ್ ಬರ್ತಾ ಇದೆ, ಸೋಲಾರ್ ಇಂದ ಬರ್ತಾ ಇದೆ.
ಬರ್ತಾ ಇದೆ. ಐವತ್ತು ಮೆಗಾವ್ಯಾಟ್ ನಮ್ಮಲ್ಲಿ ಇದೆ ಅಲ್ಲಿ ಬೆಳಗುಂಬ ಎಮ್ ಎಸ್ ಎಸ್ ಅಲ್ಲಿ. ಅದರಲ್ಲಿ ನಾವು ಮೂವತ್ತು ರೈಲ್ವೆಗೆ ಕೊಟ್ಟರೆ ಇಪ್ಪತ್ತರಲ್ಲಿ ಹೆಂಗೆ ರೈತರಿಗೆ ಅನಾನುಕೂಲ ಆಗುತ್ತೆ.
ಅನಾನುಕೂಲ ಆಗುತ್ತೆ ಅನ್ನೋ ಒಂದು ಹೋರಾಟ.
ಅದರಿಂದ ಯಾವುದೇ ರೀತಿ ಅನಾನುಕೂಲ ಆಗದೆ ಇರೋ ರೀತಿ ನೀವು ನಮಗೆ ಸಹ ಇದು ಮಾಡಬೇಕು ಅಂತ ಹೇಳಿ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ನೀವು ಗೀಜಗಳಿಂದ ಮಾಡ್ಕೊಡಿ ಅಂತ ಕೇಳ್ತಾ ಇದ್ದೀರಾ.
ಹಾ,
ಹಾಂ ಸರ್.
ಗೀಜಗಳಿಂದ ಸಪ್ರೇಟ್ ಕೊಡಿ ಅವ್ರಿಗೆ.
ಗೀಜೇಳಿಂದ ಕೊಡಿ, ಎಲ್ಲಾನ ತಗೊಳ್ಳಿ, ನಮ್ಮಲ್ಲಿ ತೊಂದರೆ ಆಗದೆ ಇರೋ ರೀತಿ
ಎಲ್ಲಿಂದ ಕೊಡ್ಬೋದು ಸರ್?
ಎಲ್ಲಿ ಜಾಸ್ತಿ ಇದೆ
ಹಾ,
ಅಲ್ಲಿ ತಗೊಂಡು ತಗೊಳ್ಳಿ, ನಮ್ದೇನು
ಅಲ್ಲಿಂದ ಕೊಡಿ.
ಅಗ್ಗುಂದ
ಅಭ್ಯಂತರ.
ಸೆಂಟ್ರಲ್ ಗೌರ್ಮೆಂಟ್ ಕೂಡ
ಅಗ್ಗುಂದ ದುಮ್ಮಿನಹಳ್ಳಿ ಎಂ ಎಸ್ ಇದೆ.
ಹೌದು,
ಬೆಳಗುಂಬದಿಂದ ಬೇಡ ಅಂತ ಬೆಳಗಾವಿ.
ಹಾ, ಅಗ್ಗುಂದ ಅಗ್ಗುಂದ ಇದರಲ್ಲಿ ಇದೆ, ಅಲ್ಲೂ ಹೆಚ್ಚುವರಿ ಇದೆ ಕರೆಂಟು, ಅಲ್ಲೂ ತಗೋಬೋದು
ಫೈವ್ ಮೆಗಾವಾಟ್ ಕೊಟ್ರೆ ಸಮಸ್ಯೆ ಇಲ್ಲ ಸರ್.
ಸೆಂಟ್ರಲ್ ಗೌರ್ಮೆಂಟ್ ಕೂಡ ಸೆಂಟ್ರಲ್ ಗೌರ್ಮೆಂಟ್ ಕೂಡ ವಿರೋಧ ಇದೆ ನಿಮ್ದು.
ಫೈವ್ ಮೆಗಾವಾಟ್ ಕೊಟ್ರೆ ಏನು ಲುಕ್ಸಾನ್ ಆಗಲ್ಲ.
ಸರ್.
ಸೆಂಟ್ರಲ್ ಗೌರ್ಮೆಂಟ್ ಕೂಡ ವಿರೋಧ ಇದೆ ನಿಮ್ದು.
ಇಲ್ಲ ಇಲ್ಲ, ವಿರೋಧ ಇಲ್ಲ.
ವಿರೋಧ ಇಲ್ಲ,
ಅಲ್ಲಿ ಅಲ್ಲಲ್ಲ, ರೈಲ್ವೆ ಅವ್ರದೇ ಇರ್ಬೋದು.
ರೈಲ್ವೆ ಅವರು
ನಮ್ಮಲ್ಲಿ ಊಟ ಇದ್ರೆ ತಾನೇ ಇನ್ನೊಬ್ರಿಗೆ ಊಟ ಇಡ್ತೀವಿ.
ಡಿಮ್ಯಾಂಡ್ ಜಾಸ್ತಿ ಆಯ್ತು.
ನಮ್ಮಲ್ಲೇ ಐದು ಜನಕ್ಕಿದೆ ಇಪ್ಪತ್ತೈದು ಜನ ಕರ್ಕೊಂಬಂದು ಹೆಂಗ್ ಊಟ ಇಡಕ್ಕಾಗತ್ತೆ?
ಆಗಲ್ಲ.
ಅದು ನಮ್ಮ ರೈತರನ್ನ ಬಲಿ ಕೊಟ್ಟು ಅಲ್ಲಿ ಕೊಡೋ ಅಂತ ಅವಶ್ಯಕತೆ ಅಂದ್ರೆ ಬೇರೆ ಕಡೆ ತಗೋಬೋದು ಅವರು.
ದುಡ್ಡಿಗೆ ಜಾಸ್ತಿ ದುಡ್ಡಿಗೆ ರೈಲ್ವೆಗೆ ಮಾರ್ಕೆಂತಾರೆ ಇವರು. ನೀವು ಅದನ್ನ ಹೇಳ ನೀವು ಅದನ್ನ ಹೇಳಕ್ ಹೊರಟೇ ಇದ್ದೀರ.
ಅದು ಅದು ನಮ್ದು ಇಲ್ಲ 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 ಇಲ್ಲ
ಇಲ್ಲ ಇಲ್ಲ ಇಲ್ಲ ಇಲ್ಲ
ಇಲ್ಲಿ ರೈತ್ರಿ ರೈತ್ರಿಗೆ ಕೊಟ್ರೆ ಕಡಿಮೆ ದುಡ್ಡು, ರೈತ್ರಿಗೆ ಕೊಟ್ರೆ ಕಡಿಮೆ ದುಡ್ಡು, ರೈಲ್ವೆ ಕೊಟ್ರೆ ಜಾಸ್ತಿ ದುಡ್ಡು.
ಇಲ್ಲ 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 ನಾವು ಆ ಥರ ಇದ್ರೆ ಅದೇ ಥರ ಹೇಳ್ತಿದ್ವಿ.
ಅದಕ್ಕೆ ಇವರು ಸೋ ಇವ್ರು ಏನ ಮಾಡಿ ಸೋಲಾರ್ ಅವರು ಅವ್ರಿಗೆ ಮರಕ್ ಹೊರಟವ್ರೆ
ಸರ್, ಆ ತರ ಇಲ್ಲ. ನಾಳೆ ಮುಂಚೆ ರೈತರಿಗೆ ಅನ್ಯಾಯ ಆಗ್ಬಾರ್ದು ಸರ್.
ಅಲ್ಲಿ ಆಗ್ತಾ ಇರೋದು ಮೆಗಾವ್ಯಾಟು ಐವತ್ತು ಕೆಪಾಸಿಟಿ ಮೆಗಾವ್ಯಾಟ್ ಇದೆ. ಮೂವತ್ತು ಮೆಗಾವ್ಯಾಟ್ ಅವರೇ ಕೊಟ್ರೆ ನಾವು ಇಪ್ಪತ್ತು ಮೆಗಾವ್ಯಾಟ್ ಅಲ್ಲಿ ನಾವು ಇಡೀ ರೈತರು ಏನ್ ಮಾಡಕ್ ಸಾಧ್ಯ? ನಾವು ಅದನ್ನ ನಂಬ್ಕೊಂಡಿದೀವಲ್ಲ ಸರ್.
ಸರ್. ಒಂದು ಯೂನಿಟ್ಗೆ ಎಂಟು ರೂಪಾಯಿ ಅಂದ್ರೆ ಮೂವತ್ತು ಮೆಗಾವ್ಯಾಟಿಗೆ ಎಷ್ಟಾಯ್ತು ಸರ್ ಅದು?
ಕಮರ್ಷಿಯಲ್ ಮೈಂಡ್ ಮಾಡ್ತಾ ಇರೋದು ನಾವಲ್ಲ, ನೀವು ಕಮರ್ಷಿಯಲ್ ಮೈಂಡ್ ಬಗ್ಗೆ ನಮ್ಮನ್ನ ಯಾಕೆ ಸಾಯಿಸ್ತೀರಾ?
ಬಿಡಿ ಅಂತ ನಾನು ಅದನ್ನೇ ಹೇಳಿ ಅಂತ ಹೇಳ್ತಾ ಇರೋದು.
ರೈತರನ್ನ ರೈತರನ್ನ ನೀವು ಯಾಕೆ ಸಾಯಿಸ್ತೀರಾ ಅಂತ ನಾವು ಕೇಳ್ತಾ ಇರೋದು.